ಒಂದು. ಭಾರತೀಯ ಕೃಷಿಯಲ್ಲಿ ಅನಿಮಲ್ ಕಾಂಪೋಸ್ಟ್. ವಿಧಗಳು. ಸಾಮಾನ್ಯವಾಗಿ ಬಳಸುವ ಪ್ರಾಣಿಗಳ ಮಿಶ್ರಗೊಬ್ಬರವು ಹಸು, ಎಮ್ಮೆ, ಮೇಕೆ ಮತ್ತು ಕೋಳಿ ಗೊಬ್ಬರವನ್ನು ಒಳಗೊಂಡಿರುತ್ತದೆ. ಸಂಯೋಜಿತ ಮಾಲಿನ್ಯಕಾರಕಗಳು. ಈ ಮಿಶ್ರಗೊಬ್ಬರಗಳು ಕಳೆ ಬೀಜಗಳು, ಕೀಟಗಳ ಮೊಟ್ಟೆಗಳು ಅಥವಾ ಗಿಡಹೇನುಗಳು ಮತ್ತು ಹುಳಗಳಂತಹ ಕೀಟಗಳು ಮತ್ತು ಕಾಲು ಮತ್ತು ಬಾಯಿ ರೋಗ ಫೆಮಡ್ ಮತ್ತು ಏವಿಯನ್ ಇನ್ಫ್ಲೂಯೆನ್ಸಾ, ಬರ್ಡ್ ಫ್ಲೂ ನಂತಹ ರೋಗಗಳು ಅಥವಾ ವೈರಸ್ಗಳನ್ನು ಸಾಗಿಸಬಹುದು. ಎರಡು. ಕಾಂಪೋಸ್ಟ್ನಲ್ಲಿ ರೋಗದ ಅಪಾಯಗಳು. ಕಾಂಪೋಸ್ಟ್ ಶಿಲೀಂಧ್ರ, ಬ್ಯಾಕ್ಟೀರಿಯಾ, ವೈರಲ್ ರೋಗಗಳು ಮತ್ತು ನೆಮಟೋಡ್ಗಳನ್ನು ಉದ್ಯಾನ ಮಣ್ಣಿನಲ್ಲಿ ಪರಿಚಯಿಸಬಹುದು. ಫಂಗಲ್ ರೋಗಗಳು. ಕಾಂಪೋಸ್ಟ್ ಮೂಲಕ ಸಾಗಿಸುವ ಸಾಮಾನ್ಯ ಶಿಲೀಂಧ್ರ ರೋಗಗಳು ಡ್ಯಾಂಪಿಂಗ್ ಆಫ್, ಬೇರುಕೊಳೆತ ಮತ್ತು ಸೂಕ್ಷ್ಮ ಶಿಲೀಂಧ್ರ. ಬ್ಯಾಕ್ಟೀರಿಯಾದ ಕಾಯಿಲೆಗಳು. ಕಾಂಪೋಸ್ಟ್ ಬ್ಯಾಕ್ಟೀರಿಯಾದ ವಿಲ್ಟ್, ಮೃದುವಾದ ಕೊಳೆತ ಮತ್ತು ಕಿರೀಟ ಗಾಲ್ ಅನ್ನು ಉಂಟುಮಾಡುವ ಬ್ಯಾಕ್ಟೀರಿಯಾವನ್ನು ಹೊಂದಿರಬಹುದು. ವೈರಲ್ ರೋಗಗಳು. ವೈರಲ್ ರೋಗಗಳು ಕುಂಠಿತ ಬೆಳವಣಿಗೆ ಮತ್ತು ಎಲೆ ಹಳದಿಗೆ ಕಾರಣವಾಗಬಹುದು. ನೆಮಟೋಡ್ಗಳು. ಸಸ್ಯಪರಾವಲಂಬಿ ನೆಮಟೋಡ್ಗಳು ಬೇರುಗಳನ್ನು ಮುತ್ತಿಕೊಳ್ಳಬಹುದು. ಇದು ಬೇರುಗಂಟು ನೆಮಟೋಡ್ ಕಾಯಿಲೆಯಂತಹ ರೋಗಗಳಿಗೆ ಕಾರಣವಾಗುತ್ತದೆ. ಮೂರು. ರೋಗದ ಅಪಾಯಗಳನ್ನು ತಗ್ಗಿಸುವುದು. ರೋಗಗ್ರಸ್ತ ಸಸ್ಯ ಸಾಮಗ್ರಿಗಳನ್ನು ತಪ್ಪಿಸುವುದು. ಕಾಂಪೋಸ್ಟ್ ರಾಶಿಗಳಿಂದ ರೋಗದ ಚಿಹ್ನೆಗಳನ್ನು ತೋರಿಸುವ ಸಸ್ಯಗಳನ್ನು ಹೊರತುಪಡಿಸಿ. ಸಮತೋಲಿತ ಮಿಶ್ರಗೊಬ್ಬರ. ಪರಿಣಾಮಕಾರಿ ವಿಭಜನೆಗಾಗಿ ಹಸಿರು ಮತ್ತು ಕಂದು ವಸ್ತುಗಳ ಸರಿಯಾದ ಸಮತೋಲನವನ್ನು ಕಾಪಾಡಿಕೊಳ್ಳಿ. ಮಾನವ ಮತ್ತು ಸಾಕುಪ್ರಾಣಿಗಳ ತ್ಯಾಜ್ಯವನ್ನು ತಪ್ಪಿಸುವುದು. ಹಾನಿಕಾರಕ ರೋಗಕಾರಕಗಳನ್ನು ತಡೆಗಟ್ಟಲು ಇವುಗಳನ್ನು ಕಾಂಪೋಸ್ಟ್ನಿಂದ ಹೊರಗಿಡಿ. ಕಾಂಪೋಸ್ಟ್ ಅನ್ನು ಆವರಿಸುವುದು ಅಥವಾ ಒಳಗೊಂಡಿರುವುದು. ಬಾಹ್ಯ ಮಾಲಿನ್ಯವನ್ನು ತಡೆಗಟ್ಟಲು ಕವರ್ ಅಥವಾ ಆವರಣಗಳನ್ನು ಬಳಸಿ. ಬೆಳೆ ಸರದಿ. ಮಣ್ಣಿನಿಂದ ಹರಡುವ ರೋಗಗಳ ಬೆಳವಣಿಗೆಯನ್ನು ಕಡಿಮೆ ಮಾಡಲು ಬೆಳೆ ಸರದಿಯನ್ನು ಅಳವಡಿಸಿ. ಆರೋಗ್ಯಕರ ಸಸ್ಯ, ಫಲವತ್ತಾದ ಮಣ್ಣು ಮತ್ತು ಜೈವಿಕ ವೈವಿಧ್ಯತೆಯನ್ನು ಉತ್ತೇಜಿಸಲು ನಿರ್ದಿಷ್ಟ ಒಡನಾಡಿ ಸಸ್ಯಗಳನ್ನು ಬೆಳೆಯಿರಿ. ಈ ಅಭ್ಯಾಸಗಳನ್ನು ಅನುಸರಿಸುವ ಮೂಲಕ ರೋಗದ ಪರಿಚಯದ ಅಪಾಯವನ್ನು ಕಡಿಮೆ ಮಾಡಬಹುದು ಮತ್ತು ಯಶಸ್ವಿ ಸಸ್ಯ ಬೆಳವಣಿಗೆಗೆ ಆರೋಗ್ಯಕರ ಮಣ್ಣನ್ನು ಕಾಪಾಡಿಕೊಳ್ಳಬಹುದು. ನಾಲ್ಕು. ಅನಿಮಲ್ ಕಾಂಪೋಸ್ಟ್ ಅನ್ನು ಸಂಸ್ಕರಿಸುವ ವಿಧಾನಗಳು. ಕಾಂಪೋಸ್ಟಿಂಗ್ ಕೊಳೆಯುವಿಕೆ ಮತ್ತು ರೋಗಕಾರಕ ಕಳೆ ಬೀಜ ನಾಶಕ್ಕೆ ಅನುಕೂಲವಾಗುವಂತೆ ನಿಯಮಿತ ತಿರುವು ಮತ್ತು ತೇವಾಂಶ ನಿಯಂತ್ರಣದೊಂದಿಗೆ ಏರೋಬಿಕ್ ಮಿಶ್ರಗೊಬ್ಬರ ವಿಧಾನಗಳನ್ನು ಬಳಸಿಕೊಳ್ಳಿ. ಶಾಖ ಚಿಕಿತ್ಸೆ. ರೋಗಕಾರಕಗಳು ಮತ್ತು ಕಳೆ ಬೀಜಗಳನ್ನು ಕೊಲ್ಲಲು ಹೆಚ್ಚಿನ ತಾಪಮಾನಕ್ಕೆ ಐವತ್ತೈದು ಡಿಗ್ರಿ ಸೆಂಟಿಗ್ರೇಡ್ ಮೇಲೆ ಕಾಂಪೋಸ್ಟ್ ಅನ್ನು ಒಳಪಡಿಸಿ. ಹೀಟ್ ಟ್ರೀಟ್ಮೆಂಟ್ ಎನ್ನುವುದು ಕಾಂಪೋಸ್ಟ್ ಅನ್ನು ಸ್ವಚ್ಛಗೊಳಿಸಲು ಮತ್ತು ರೋಗಕಾರಕಗಳು, ಕಳೆ ಬೀಜಗಳು ಮತ್ತು ಅನಗತ್ಯ ಜೀವಿಗಳನ್ನು ತೊಡೆದುಹಾಕಲು ಸಾಮಾನ್ಯವಾಗಿ ಬಳಸುವ ಒಂದು ವಿಧಾನವಾಗಿದೆ.
ಪರಿಣಾಮಕಾರಿಯಾದ ಕ್ರಿಮಿನಾಶಕವನ್ನು ಖಚಿತಪಡಿಸಿಕೊಳ್ಳಲು ಸಾಮಾನ್ಯವಾಗಿ ಐವತ್ತೈದು ಡಿಗ್ರಿ ಸೆಂಟಿಗ್ರೇಡ್ಗಿಂತ ಹೆಚ್ಚಿನ ತಾಪಮಾನಕ್ಕೆ ಮಿಶ್ರಗೊಬ್ಬರವನ್ನು ಒಳಪಡಿಸುವುದನ್ನು ಪ್ರಕ್ರಿಯೆಯು ಒಳಗೊಂಡಿರುತ್ತದೆ. ಇದನ್ನು ಸಾಧಿಸಲು ಒಂದು ವಿಧಾನವೆಂದರೆ ಕಾಂಪೋಸ್ಟ್ ವಸ್ತುವನ್ನು ಒದ್ದೆಯಾದ ಮಣ್ಣಿನ ಪದರದಿಂದ ಮುಚ್ಚುವುದು, ಬನವಿ ಎಂದು ಕರೆಯಲಾಗುತ್ತದೆ, ಅಥವಾ ಪ್ಲಾಸ್ಟಿಕ್ ಹಾಳೆಗಳನ್ನು ಬಳಸಿ ಮುಚ್ಚಿದ ವಾತಾವರಣವನ್ನು ಸೃಷ್ಟಿಸುವುದು. ಅದು ಗಾಳಿ, ನೀರು ಮತ್ತು ಸೂರ್ಯನ ಬೆಳಕನ್ನು ಮಿಶ್ರಗೊಬ್ಬರ ರಾಶಿಗೆ ಪ್ರವೇಶಿಸುವುದನ್ನು ತಡೆಯುತ್ತದೆ. ಶಾಖ ಚಿಕಿತ್ಸೆಯಲ್ಲಿ ಒಳಗೊಂಡಿರುವ ಹಂತಗಳು ಸಾಮಾನ್ಯವಾಗಿ ಸೇರಿವೆ. ಕಾಂಪೋಸ್ಟ್ ಪೈಲ್ ತಯಾರಿಕೆ, ಪರಿಣಾಮಕಾರಿ ಶಾಖ ವಿತರಣೆಗೆ ಸಾಕಷ್ಟು ಪರಿಮಾಣವನ್ನು ಖಾತ್ರಿಪಡಿಸುವ ಸೂಕ್ತವಾದ ಆಯಾಮಗಳ ರಾಶಿಯಲ್ಲಿ ಅಥವಾ ರಾಶಿಯಲ್ಲಿ ಮಿಶ್ರಗೊಬ್ಬರವನ್ನು ಜೋಡಿಸಿ. ಮಾಯಿಶ್ಚರೈಸೇಷನ್, ಕಾಂಪೋಸ್ಟ್ ಅನ್ನು ಮುಚ್ಚುವ ಮೊದಲು ಅದನ್ನು ಸಮರ್ಪಕವಾಗಿ ತೇವಗೊಳಿಸಲಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಕಾಂಪೋಸ್ಟಿಂಗ್ ಪ್ರಕ್ರಿಯೆಯಲ್ಲಿ ಸೂಕ್ಷ್ಮಜೀವಿಯ ಚಟುವಟಿಕೆ ಮತ್ತು ಶಾಖ ಉತ್ಪಾದನೆಗೆ ಸರಿಯಾದ ತೇವಾಂಶವು ಅವಶ್ಯಕವಾಗಿದೆ. ಮಣ್ಣು ಅಥವಾ ಪ್ಲಾಸ್ಟಿಕ್ ಶೀಟ್ಗಳಿಂದ ಮುಚ್ಚುವುದು. ಕಾಂಪೋಸ್ಟ್ ರಾಶಿಯನ್ನು ತಯಾರಿಸಿ ತೇವಗೊಳಿಸಿದಾಗ ಅದನ್ನು ದಪ್ಪವಾದ ಆರ್ದ್ರ ಮಣ್ಣಿನ ಬನವಿ ಪದರದಿಂದ ಮುಚ್ಚಿ ಅಥವಾ ಪ್ಲಾಸ್ಟಿಕ್ ಹಾಳೆಗಳಿಂದ ಬಿಗಿಯಾಗಿ ಮುಚ್ಚಿ. ಬಾಹ್ಯ ಪರಿಸರದೊಂದಿಗೆ ಗಾಳಿ, ನೀರು ಮತ್ತು ಸೂರ್ಯನ ಬೆಳಕಿನ ವಿನಿಮಯವನ್ನು ನಿರ್ಬಂಧಿಸುವ ತಡೆಗೋಡೆ ರಚಿಸುವುದು ಉದ್ದೇಶವಾಗಿದೆ. ತಾಪಮಾನ ಮಾನಿಟರಿಂಗ್, ಸಂಪೂರ್ಣ ಕ್ರಿಮಿನಾಶಕವನ್ನು ಸಾಧಿಸಲು ವಿಸ್ತೃತ ಅವಧಿಯವರೆಗೆ ತಾಪಮಾನವು ಸ್ಥಿರವಾಗಿ ಐವತ್ತೈದು ಡಿಗ್ರಿ ಸೆಂಟಿಗ್ರೇಡ್ ಮೇಲೆ ಗಿಂತ ಹೆಚ್ಚಿರುತ್ತದೆ ಎಂದು ಖಚಿತಪಡಿಸಿಕೊಳ್ಳಿ. ಚಿಕಿತ್ಸೆಯ ಅವಧಿ, ಕಾಂಪೋಸ್ಟ್ ಪ್ರಮಾಣ, ಆರಂಭಿಕ ಮಾಲಿನ್ಯದ ಮಟ್ಟಗಳು ಮತ್ತು ಸುತ್ತುವರಿದ ಪರಿಸ್ಥಿತಿಗಳಂತಹ ಅಂಶಗಳನ್ನು ಅವಲಂಬಿಸಿ ಶಾಖ ಚಿಕಿತ್ಸೆಯ ಅವಧಿಯು ಬದಲಾಗಬಹುದು. ವಿಶಿಷ್ಟವಾಗಿ ಸಂಪೂರ್ಣ ರೋಗಕಾರಕ ನಿರ್ಮೂಲನೆ ಮತ್ತು ಕಳೆ ಬೀಜ ನಾಶವನ್ನು ಖಚಿತಪಡಿಸಿಕೊಳ್ಳಲು ಹಲವಾರು ದಿನಗಳಿಂದ ವಾರಗಳವರೆಗೆ ಹೆಚ್ಚಿನ ತಾಪಮಾನದಲ್ಲಿ ಮಿಶ್ರಗೊಬ್ಬರವನ್ನು ನಿರ್ವಹಿಸುವುದು ಅವಶ್ಯಕ. ಮುಚ್ಚಿದ ಪರಿಸರವನ್ನು ಕಾಪಾಡಿಕೊಳ್ಳಲು ಕಾಂಪೋಸ್ಟ್ ಮುಚ್ಚಿ ಹೋಗಿರುವುದನ್ನು ಖಚಿತಪಡಿಸಿಕೊಳ್ಳುವುದು ಅತ್ಯಗತ್ಯ. ತಂಪಾಗಿಸುವಿಕೆ ಮತ್ತು ಪಕ್ವಗೊಳಿಸುವಿಕೆ. ಶಾಖ ಚಿಕಿತ್ಸೆ ಪ್ರಕ್ರಿಯೆಯು ಪೂರ್ಣಗೊಂಡ ನಂತರ ಹೊದಿಕೆಯನ್ನು ನಿರ್ವಹಿಸುವಾಗ ಮಿಶ್ರಗೊಬ್ಬರವನ್ನು ಕ್ರಮೇಣ ತಣ್ಣಗಾಗಲು ಅನುಮತಿಸಿ. ತಂಪಾಗಿಸಿದ ನಂತರ ಕಾಂಪೋಸ್ಟ್ ಅನ್ನು ಮಣ್ಣಿನಲ್ಲಿ ಅನ್ವಯಿಸುವ ಮೊದಲು ಮತ್ತಷ್ಟು ವಯಸ್ಸಾಗಬಹುದು ಅಥವಾ ಪಕ್ವಗೊಳಿಸಬಹುದು. ಇದು ತಣ್ಣಗಾಗಲು ಪ್ರಾರಂಭಿಸಿದಾಗ ಹೈಫೆಯ ಬೆಳವಣಿಗೆಯು ಗೋಚರಿಸುತ್ತದೆ. ಇದು ತೆಳುವಾದ ಬೇರಿನ ರಚನೆಗಳನ್ನು ಹೋಲುತ್ತದೆ. ಇದು ಮಿಶ್ರಗೊಬ್ಬರದ ಪಕ್ವತೆಯನ್ನು ಸೂಚಿಸುತ್ತದೆ. ಸಂಪೂರ್ಣ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು ನಾಲ್ಕು ತಿಂಗಳ ಚಿಕಿತ್ಸೆಯ ಅವಧಿಯನ್ನು ಸೂಚಿಸಲಾಗುತ್ತದೆ. ಸರಿಯಾದ ಹೊದಿಕೆಯ ತಂತ್ರಗಳೊಂದಿಗೆ ಶಾಖ ಚಿಕಿತ್ಸೆಯನ್ನು ಬಳಸಿಕೊಳ್ಳುವ ಮೂಲಕ ಕಾಂಪೋಸ್ಟ್ ಉತ್ಪಾದಕರು ರೋಗಕಾರಕಗಳು, ಕಳೆ ಬೀಜಗಳು ಮತ್ತು ಅನಗತ್ಯ ಜೀವಿಗಳನ್ನು ಪರಿಣಾಮಕಾರಿಯಾಗಿ ತೊಡೆದುಹಾಕಬಹುದು. ಇದರಿಂದಾಗಿ ಕೃಷಿ ಬಳಕೆಗೆ ಸೂಕ್ತವಾದ ಸ್ಯಾನಿಟೈಸ್ಡ್ ಕಾಂಪೋಸ್ಟ್ ಅನ್ನು ಉತ್ಪಾದಿಸಬಹುದು. ಈ ವಿಧಾನವು ಕಾಂಪೋಸ್ಟ್ನ ಗುಣಮಟ್ಟ ಮತ್ತು ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ಕೃಷಿ ಪರಿಸರ ವ್ಯವಸ್ಥೆಗಳಲ್ಲಿ ಹಾನಿಕಾರಕ ಮಾಲಿನ್ಯಕಾರಕಗಳನ್ನು ಪರಿಚಯಿಸುವ ಅಪಾಯವನ್ನು ಕಡಿಮೆ ಮಾಡುತ್ತದೆ.
ಇತರ ವಿಧಾನಗಳು. ಸೌರೀಕರಣ, ತಾಪಮಾನವನ್ನು ಹೆಚ್ಚಿಸಲು ಮತ್ತು ರೋಗಕಾರಕಗಳು ಮತ್ತು ಕಳೆ ಬೀಜಗಳನ್ನು ತೊಡೆದುಹಾಕಲು ಮುಚ್ಚಿದ ಪಾತ್ರೆಗಳಲ್ಲಿ ಗೊಬ್ಬರವನ್ನು ಸೂರ್ಯನ ಬೆಳಕಿಗೆ ಒಡ್ಡಿ. ಜೈವಿಕ ಇನಾಕ್ಯುಲೆಂಟ್ಗಳು, ಟ್ರೈಕೋಡರ್ಮಾ ಎಸ್ಪಿಪಿಯಂತಹ ಪ್ರಯೋಜನಕಾರಿ ಸೂಕ್ಷ್ಮಜೀವಿಗಳನ್ನು ಪರಿಚಯಿಸಿ. ವಿಭಜನೆಯನ್ನು ವೇಗಗೊಳಿಸಲು ಮತ್ತು ರೋಗಕಾರಕಗಳನ್ನು ನಿಗ್ರಹಿಸಲು. ಐದು. ಕಾಂಪೋಸ್ಟ್ ಗುಣಮಟ್ಟವನ್ನು ಹೆಚ್ಚಿಸಲು ಸೂಕ್ತವಾದ ಸಸ್ಯ ಸೇರ್ಪಡೆಗಳು. ಬೇವು, ಕಾಂಪೋಸ್ಟ್ಗೆ ಕೀಟ ಮತ್ತು ರೋಗ ನಿರೋಧಕ ಗುಣಗಳನ್ನು ನೀಡಲು ಬೇವಿನ ಎಲೆಗಳು ಅಥವಾ ಕೇಕನ್ನು ಸೇರಿಸಿ. ಪೊಂಗಮಿಯ, ಸಾರಜನಕ ಸ್ಥಿರೀಕರಣ ಮತ್ತು ಪೋಷಕಾಂಶಗಳ ಪುಷ್ಟೀಕರಣಕ್ಕಾಗಿ ಪೊಂಗಮಿಯ ಎಲೆಗಳು ಅಥವಾ ಕೇಕನ್ನು ಸೇರಿಸಿ. ಕ್ಯಾಸ್ಟರ್, ವಿಘಟನೆಯನ್ನು ತ್ವರಿತಗೊಳಿಸಲು ಮತ್ತು ಸಾವಯವ ಪದಾರ್ಥವನ್ನು ಹೆಚ್ಚಿಸಲು ಕ್ಯಾಸ್ಟರ್ ಸಸ್ಯದ ಅವಶೇಷಗಳನ್ನು ಸೇರಿಸಿ. ಮಹೋಗಾನಿ, ಕೀಟ ನಿವಾರಕ ಸಂಯುಕ್ತಗಳೊಂದಿಗೆ ಮಿಶ್ರಗೊಬ್ಬರವನ್ನು ಹೆಚ್ಚಿಸಲು ಮಹೋಗಾನಿ ಎಲೆಗಳು ಅಥವಾ ತೊಗಟೆಯನ್ನು ಬಳಸಿ. ಮಣ್ಣಿನ ಆರೋಗ್ಯವನ್ನು ಹೆಚ್ಚಿಸಲು ಮತ್ತು ಸಸ್ಯದ ಬೆಳವಣಿಗೆಯನ್ನು ಹೆಚ್ಚಿಸಲು ಖುಬಾ ಮಣ್ಣಿನ ಕಂಡೀಷನರ್ ಅನ್ನು ನಿಖರವಾಗಿ ವಿನ್ಯಾಸಗೊಳಿಸಲಾಗಿದೆ. ಇದು ಅಗತ್ಯವಾದ ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳು, ಪ್ರಯೋಜನಕಾರಿ ಸೂಕ್ಷ್ಮಜೀವಿಗಳು ಮತ್ತು ವಿಶಿಷ್ಟ ಗುಣಲಕ್ಷಣಗಳ ಸಮತೋಲಿತ ಮಿಶ್ರಣವನ್ನು ಹೊಂದಿದೆ. ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳು. ಇದು ಸಾರಜನಕ, ರಂಜಕ, ಪೊಟ್ಯಾಸಿಯಂ, ಕ್ಯಾಲ್ಸಿಯಂ, ಮೆಗ್ನೀಸಿಯಂ ಮತ್ತು ಇತರ ನಿರ್ಣಾಯಕ ಪೋಷಕಾಂಶಗಳನ್ನು ಸಮತೋಲಿತ ಪ್ರಮಾಣದಲ್ಲಿ ಸಸ್ಯಗಳ ಬೆಳವಣಿಗೆ ಮತ್ತು ಇಳುವರಿಗೆ ಪ್ರಮುಖವಾಗಿದೆ. ಪ್ರಯೋಜನಕಾರಿ ಸೂಕ್ಷ್ಮಾಣುಜೀವಿಗಳು, ಸಾರಜನಕ ಫಿಕ್ಸಿಂಗ್ ಬ್ಯಾಕ್ಟೀರಿಯಾ ಮತ್ತು ಇತರ ಪ್ರಯೋಜನಕಾರಿ ಸೂಕ್ಷ್ಮಜೀವಿಗಳು ಪೌಷ್ಟಿಕಾಂಶದ ಲಭ್ಯತೆಯನ್ನು ಹೆಚ್ಚಿಸುವ ಮೂಲಕ ಮತ್ತು ಸಾವಯವ ಪದಾರ್ಥಗಳ ವಿಭಜನೆಗೆ ಸಹಾಯ ಮಾಡುವ ಮೂಲಕ ಮಣ್ಣಿನ ಆರೋಗ್ಯವನ್ನು ಸುಧಾರಿಸುತ್ತದೆ. ಪಿಎಚ್ ನಿಯಂತ್ರಣ. ಇದು ನೈಸರ್ಗಿಕವಾಗಿ ಮಣ್ಣಿನ ಪಿಎಚ್ ಅನ್ನು ಸಮತೋಲನಗೊಳಿಸುತ್ತದೆ, ಸಸ್ಯಗಳಿಂದ ಸೂಕ್ತವಾದ ಪೋಷಕಾಂಶಗಳ ಹೀರಿಕೊಳ್ಳುವಿಕೆಯನ್ನು ಖಾತ್ರಿಗೊಳಿಸುತ್ತದೆ. ಹೈಗ್ರೋಸ್ಕೋಪಿಕ್ ಗುಣಲಕ್ಷಣಗಳು. ಇವುಗಳು ತೇವಾಂಶವನ್ನು ನಿಯಂತ್ರಿಸುತ್ತದೆ, ಬರ ಒತ್ತಡ ಮತ್ತು ನೀರು ತುಂಬುವಿಕೆಯಿಂದ ಸಸ್ಯಗಳನ್ನು ರಕ್ಷಿಸುತ್ತದೆ. ಖನಿಜಾಂಶ, ಕಬ್ಬಿಣ, ಮ್ಯಾಂಗನೀಸ್ ಮತ್ತು ಸತು ನಂತಹ ಅಗತ್ಯ ಖನಿಜಗಳು ಸಸ್ಯಗಳಲ್ಲಿ ಪೋಷಕಾಂಶಗಳ ಹೀರಿಕೊಳ್ಳುವಿಕೆ ಮತ್ತು ಚಯಾಪಚಯ ಪ್ರಕ್ರಿಯೆಗಳನ್ನು ಬೆಂಬಲಿಸುತ್ತವೆ. ತುಲನಾತ್ಮಕವಾಗಿ ಖುಬಾ ಮಣ್ಣಿನ ಕಂಡೀಷನರ್ ಸಾಂಪ್ರದಾಯಿಕ ಪ್ರಾಣಿ ಮಿಶ್ರಗೊಬ್ಬರಕ್ಕಿಂತ ಹಲವಾರು ಪ್ರಯೋಜನಗಳನ್ನು ನೀಡುತ್ತದೆ. ಪೌಷ್ಟಿಕಾಂಶದ ನಿಖರತೆ. ಇದು ಸೂಕ್ತವಾದ ಸಸ್ಯ ಬೆಳವಣಿಗೆಗೆ ನಿಖರವಾದ ಪೋಷಕಾಂಶದ ಸಂಯೋಜನೆಯನ್ನು ಒದಗಿಸುತ್ತದೆ. ವರ್ಧಿತ ಸೂಕ್ಷ್ಮಜೀವಿಯ ಚಟುವಟಿಕೆ. ಮಣ್ಣಿನ ಸೂಕ್ಷ್ಮಜೀವಿಯ ಚಟುವಟಿಕೆಯನ್ನು ಉತ್ತೇಜಿಸುತ್ತದೆ, ಪೋಷಕಾಂಶಗಳ ಸೈಕ್ಲಿಂಗ್ ಮತ್ತು ಸಾವಯವ ವಸ್ತುಗಳ ಸ್ಥಗಿತಕ್ಕೆ ಸಹಾಯ ಮಾಡುತ್ತದೆ. ಪಿಎಚ್ ನಿರ್ವಹಣೆ. ಸ್ಥಿರವಾದ ಸಸ್ಯ ಬೆಳವಣಿಗೆಗೆ ಸ್ಥಿರವಾದ ಮತ್ತು ನಿಯಂತ್ರಿತ ಪಿಎಚ್ ಹೊಂದಾಣಿಕೆಯನ್ನು ನೀಡುತ್ತದೆ. ತೇವಾಂಶ ನಿಯಂತ್ರಣ. ತೇವಾಂಶವನ್ನು ನಿಯಂತ್ರಿಸುತ್ತದೆ, ನೀರು ಸಂಬಂಧಿತ ಒತ್ತಡದಿಂದ ಸಸ್ಯಗಳನ್ನು ರಕ್ಷಿಸುತ್ತದೆ. ಕೇಂದ್ರೀಕೃತ ಪೌಷ್ಟಿಕಾಂಶದ ವಿಷಯ. ಪೋಷಕಾಂಶ ದಟ್ಟವಾದ ಬೃಹತ್ ಕಾಂಪೋಸ್ಟ್ಗೆ ಹೋಲಿಸಿದರೆ ಉದ್ದೇಶಿತ ಅಪ್ಲಿಕೇಶನ್ ಅನ್ನು ಅನುಮತಿಸುತ್ತದೆ.
ಸ್ಥಿರವಾದ ಪೌಷ್ಟಿಕಾಂಶದ ಲಭ್ಯತೆ, ಸ್ಥಿರವಾದ ಪೋಷಕಾಂಶದ ಪೂರೈಕೆಯನ್ನು ಖಾತ್ರಿಗೊಳಿಸುತ್ತದೆ. ಕಾಂಪೋಸ್ಟ್ನೊಂದಿಗೆ ಕಂಡುಬರುವ ಏರಿಳಿತಗಳನ್ನು ಕಡಿಮೆ ಮಾಡುತ್ತದೆ. ಅಪ್ಲಿಕೇಶನ್ನ ಸುಲಭತೆ, ನಿಖರವಾದ ಅಪ್ಲಿಕೇಶನ್ಗಾಗಿ ಪುಡಿ ಅಥವಾ ಹರಳಿನ ರೂಪದಲ್ಲಿ ಲಭ್ಯವಿದೆ. ತ್ವರಿತ ಪೋಷಕಾಂಶಗಳ ಲಭ್ಯತೆ, ಪೋಷಕಾಂಶಗಳು ವೇಗವಾಗಿ ಲಭ್ಯವಿವೆ, ಸಸ್ಯಗಳಿಗೆ ಬೇಗ ಪ್ರಯೋಜನವನ್ನು ನೀಡುತ್ತದೆ. ಅತ್ಯುತ್ತಮ ಸಸ್ಯ ಬೆಳವಣಿಗೆ, ದೃಢವಾದ ಬೆಳವಣಿಗೆ, ಹೂಬಿಡುವಿಕೆ ಮತ್ತು ಗುಣಮಟ್ಟದ ಬೆಳೆಗಳನ್ನು ಉತ್ತೇಜಿಸುತ್ತದೆ. ಸೀಮಿತ ಕೀಟ ಅಪಾಯ, ಕಳೆ ಬೀಜಗಳು ಅಥವಾ ಕೀಟಗಳನ್ನು ಪರಿಚಯಿಸುವುದಿಲ್ಲ, ಅಪ್ಲಿಕೇಶನ್ ಅನ್ನು ಸರಳಗೊಳಿಸುತ್ತದೆ ಮತ್ತು ತೊಡಕುಗಳನ್ನು ಕಡಿಮೆ ಮಾಡುತ್ತದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಖುಬಾ ಮಣ್ಣಿನ ಕಂಡೀಷನರ್ ಬೆಳೆಗಳ ಆರೋಗ್ಯ ಮತ್ತು ಉತ್ಪಾದಕತೆ, ಪರಿಸರ ಪ್ರಯೋಜನಗಳು, ವೆಚ್ಚ ಪರಿಣಾಮಕಾರಿತ್ವ ಮತ್ತು ಬಳಕೆಯ ಸುಲಭತೆಗಾಗಿ ಸೂಕ್ತವಾದ ಪರಿಹಾರಗಳನ್ನು ನೀಡುತ್ತದೆ. ಸುಸ್ಥಿರ ಕೃಷಿಗಾಗಿ ಗುರಿಯನ್ನು ಹೊಂದಿರುವ ಆಧುನಿಕ ರೈತರಿಗೆ ಇದು ಆದ್ಯತೆಯ ಆಯ್ಕೆಯಾಗಿದೆ. ಸಾಂಪ್ರದಾಯಿಕ ಪ್ರಾಣಿ ತ್ಯಾಜ್ಯ ಮಿಶ್ರಗೊಬ್ಬರಕ್ಕೆ ಹೋಲಿಸಿದರೆ ಖುಬಾ ಮಣ್ಣಿನ ಕಂಡೀಷನರ್ ಉದ್ದೇಶಿತ ಪ್ರಯೋಜನಗಳನ್ನು ಮತ್ತು ಕಡಿಮೆ ಅಪಾಯಗಳನ್ನು ನೀಡುತ್ತದೆ. ಮಣ್ಣಿನ ಪ್ರಕಾರ, ಹವಾಮಾನ, ಬೆಳೆ ವೈವಿಧ್ಯತೆ ಮತ್ತು ಕೃಷಿ ಪದ್ಧತಿಗಳಂತಹ ಅಂಶಗಳನ್ನು ಅವಲಂಬಿಸಿ ವೈಯಕ್ತಿಕ ಫಲಿತಾಂಶಗಳು ಬದಲಾಗಬಹುದು ಎಂಬುದನ್ನು ಗಮನಿಸುವುದು ಮುಖ್ಯವಾಗಿದೆ. ವ್ಯಾಪಕವಾದ ಅಪ್ಲಿಕೇಶನ್ಗೆ ಮೊದಲು ಸಣ್ಣ ಪ್ರಮಾಣದಲ್ಲಿ ಪರೀಕ್ಷೆಗಳು ಮತ್ತು ಪ್ರಯೋಗಗಳನ್ನು ನಡೆಸಲು ರೈತರಿಗೆ ಸಲಹೆ ನೀಡಲಾಗುತ್ತದೆ ಮತ್ತು ಅವರ ನಿರ್ದಿಷ್ಟ ಕೃಷಿ ಅಗತ್ಯಗಳು ಮತ್ತು ಷರತ್ತುಗಳಿಗೆ ಅನುಗುಣವಾಗಿ ವಿವರವಾದ ವಿವರಣೆ ಮತ್ತು ಮಾರ್ಗದರ್ಶನಕ್ಕಾಗಿ ಕೃಷಿಶಾಸ್ತ್ರಜ್ಞ ಅಥವಾ ಕೃಷಿ ತಜ್ಞರೊಂದಿಗೆ ಸಮಾಲೋಚಿಸಲು ಸಲಹೆ ನೀಡಲಾಗುತ್ತದೆ. ರೈತರ ಮನವಿ ಮೇರೆಗೆ ಪ್ರಾಣಿಗಳ ಕೃಷಿ ತ್ಯಾಜ್ಯದ ಗೊಬ್ಬರ ಮಾಹಿತಿ. ಶಿಲೀಂಧ್ರ, ಬ್ಯಾಕ್ಟೀರಿಯಾ, ವೈರಲ್ ರೋಗಗಳು ಮತ್ತು ನೆಮಟೋಡ್ಗಳು ಅಪಾಯವನ್ನು ತಪ್ಪಿಸುವುದು ಹೇಗೆ? ಚಿಕಿತ್ಸೆಗಾಗಿ ವಿಧಾನಗಳು. ಕಾಂಪೋಸ್ಟ್ ಗುಣಮಟ್ಟವನ್ನು ಹೇಗೆ ಹೆಚ್ಚಿಸುವುದು? ಉತ್ತಮ ಗೊಬ್ಬರವನ್ನು ಗುರುತಿಸುವುದು ಹೇಗೆ? ಕೊರತೆಗಳು ಯಾವುವು? ಖುಬಾ ಸೈಲ್ ಕಂಡೀಷನರ್ ಹೋಲಿಕೆ ಅನುಕೂಲಗಳು. ಸಂಪೂರ್ಣ ವಿಡಿಯೋ ಲಿಂಕ್ ಕಾಮೆಂಟ್ನಲ್ಲಿ. ಬೆಳೆಗಳ ಆರೋಗ್ಯ ಮತ್ತು ಉತ್ಪಾದಕತೆ, ವೆಚ್ಚ ಪರಿಣಾಮಕಾರಿತ್ವ ಮತ್ತು ಬಳಕೆಯ ಸುಲಭತೆಗಾಗಿ ಪರಿಹಾರಗಳು. ಸುಸ್ಥಿರ ಕೃಷಿಯ ಆಧುನಿಕ ರೈತರಿಗೆ Khuba soil conditioner. Khuba soil conditioner ತೇವಾಂಶವನ್ನು ಸಂಗ್ರಹಿಸಿ ನೀರಿನ ಕೊರತೆ, ಹೆಚ್ಚಿನ ತಾಪಮಾನದಲ್ಲಿಯೂ ಸಸ್ಯಗಳನ್ನು ಬೆಂಬಲಿಸುತ್ತದೆ. ಎಲ್ಲಾ ಮ್ಯಾಕ್ರೋ ಮತ್ತು ಸೂಕ್ಷ್ಮ ಪೋಷಕಾಂಶಗಳೊಂದಿಗೆ ಬಲವಂತಾದ ಏಕೈಕ ಗೊಬ್ಬರವು ವಿಸ್ತೃತ ಜೀವಿತಾವಧಿ ಹೊಂದಿದೆ ಮತ್ತು ಸಸ್ಯದ ಎಲ್ಲ ಅವಶ್ಯಕತೆಗಳನ್ನು ಪೂರ್ಣಗೊಳಿಸುತ್ತದೆ. ಬೇರೆ ಗೊಬ್ಬರ ಬೇಕಿಲ್ಲ. ಬೀಜ ಸಂಸ್ಕರಣೆ, ಬೇರಿನ ಸುರಕ್ಷತೆ ಮತ್ತು ಬೆಳವಣಿಗೆಗೆ ಖುಬಾ ಸೈಲ್ ಬೂಸ್ಟರ್. ಹೆಚ್ಚಿನ ಹೂವು ಇಳುವರಿಗೆ ಖುಬಾ ಗ್ರೋತ್ ಪ್ರಮೋಟರ್. ಒಡನಾಡಿ ಸಸ್ಯಗಳ ಜೊತೆಗೆ ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲ್ ಬಳಸಿ ಆರೋಗ್ಯಕರ ಸಸ್ಯ, ಫಲವತ್ತಾದ ಮಣ್ಣು, ಜೈವಿಕ ವೈವಿಧ್ಯತೆಯನ್ನು ಪ್ರೋತ್ಸಾಹಿಸಿ ನೈಸರ್ಗಿಕವಾಗಿ ಕೀಟ ರೋಗವನ್ನು ನಿಯಂತ್ರಿಸಿ. ಯಾವುದೇ ಮಣ್ಣು, ನೀರು ಅಥವಾ ಹವಾಮಾನಕ್ಕೆ ಸೂಕ್ತವಾಗಿದೆ.
ಯಾವುದೇ ಬೆಳೆಗೆ ವೆಚ್ಚ ಪರಿಣಾಮಕಾರಿ ಸಾವಯವ ಕೃಷಿಗಾಗಿ ಸಂಪರ್ಕಿಸಿ Khuba soil conditioner.